ಹೊನ್ನಾವರ ಪಟ್ಟಣದ ಎಸ್ಡಿಎಂ ಕಾಲೇಜಿನಲ್ಲಿ The Institute of Chartered Accountant of India ಸಂಸ್ಥೆಯ ಉಡುಪಿ ಶಾಖೆಯ ಐಸಿಎಐ ಕೆರಿಯರ್ ಕೌನ್ಸಿಲಿಂಗ್ ಕಮಿಟಿ ಹಾಗೂ ಎಸ್ಡಿಎಂ ಕಾಲೇಜಿನ ವತಿಯಿಂದ ಬೃಹತ್ ಉದ್ಯೋಗ ಮಾರ್ಗದರ್ಶಿ ಕಾರ್ಯಕ್ರಮ ಕಾಲೇಜಿನ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಎಂಪಿ ಸೊಸೈಟಿ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಭಟ್ ಶಿವಾನಿ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿ, ಈ ಹಿಂದೆ 2022ರಂದು ನಡೆಸಿದ ಇಂತಹ ಮಾರ್ಗದರ್ಶಿ ಕಾರ್ಯಕ್ರಮದ ಪರಿಣಾಮ ಕಳೆದ 3 ವರ್ಷದಲ್ಲಿ ಐದು ವಿದ್ಯಾರ್ಥಿಗಳು ಸಿಎ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ. ಪ್ರೌಢಶಾಲೆಯ ಹಂತದಲ್ಲಿ ಮಾರ್ಗದರ್ಶಿ ಕೊರತೆ ಇರುವುದರಿಂದ ಇಂತಹ ಕಾರ್ಯಕ್ರಮ ಆಯೋಜಿಸಿ ನಡೆಸಿ ಶೈಕ್ಷಣಿಕವಾಗಿ ಇರುವ ಅವಕಾಶ ಕುರಿತು ಮಾರ್ಗದರ್ಶನ ನಡೆಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಎಸ್ಡಿಎಂ ಸಂಸ್ಥೆಯು ಸಹಸ್ರಾರು ಜನರಿಗೆ ವಿದ್ಯಾದಾನ ಮಾಡುವ ಮೂಲಕ ಭವಿಷ್ಯ ರೂಪಿಸಿದೆ. ಇಂದು ತರಬೇತಿಯಲ್ಲಿ ಪಾಲ್ಗೊಂಡವರಿಗೆ ಭವಿಷ್ಯದಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಅಧ್ಯಯನ ನಡೆಸಲು ಅನುಕೂಲವಾಗುವ ಜೊತೆ ಶೈಕ್ಷಣಿಕವಾಗಿರುವ ಅವಕಾಶದ ಮಾಹಿತಿ ದೊರೆಯಲಿದೆ ಎಂದರು.
ಹಾಗಾಗಿ ಈ ಮೆಗಾ ಈವೆಂಟ್ ತುಂಬ ಸಕ್ಸಸ್ ಆಗಿದೆ, ಯಶಸ್ವಿಯಾಗಿದೆ. ಆ ಕಾರಣಕ್ಕಾಗಿ ಮತ್ತೊಮ್ಮೆ ಐಸಿಎಐದವರು ನಮ್ಮನ್ನು ಕೇಳಿಕೊಂಡಾಗ ನಾವು ಈ ಕಾರ್ಯಕ್ರಮವನ್ನು ನಡೆಸಲು ಬಹಳ ಉತ್ಸುಕತೆಯಿಂದ ಸಜ್ಜಾಗಿ ಇವತ್ತು ನಿಮ್ಮ ಮುಂದೆ ನಿಂತಿದ್ದೇವೆ. ಬಹಳ ಮುಖ್ಯವಾಗಿ ನಾನಿಲ್ಲಿ ಉಲ್ಲೇಖ ಮಾಡುವಂಥದ್ದೇನೆಂದರೆ, ಬಹಳಷ್ಟು ಕಾರ್ಯಕ್ರಮಗಳು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ಗಾಗಿ ನಡೀತದೆ. ಆದರೆ ಐಸಿಎಐನ ಈ ಕಾರ್ಯಕ್ರಮ ಫಲಶ್ರುತಿಯನ್ನು ಬಯಸಿ ಈ ಕಾರ್ಯಕ್ರಮ ಆಗ್ತಾ ಇದೆ. ಈಗಾಗಲೇ ಇದು ಫಲ ಕೊಟ್ಟಿದೆ. ನಾನು ನಿಮ್ಗೆ ಹೇಳಿದ್ದೇನೆ, ಐದು ಮಂದಿ ಸಿಎಯನ್ನು ಪೂರೈಸಿದ್ದಾರೆ ಅಂದರೆ ಇದು ಬಹಳ ದೊಡ್ಡ ವಿಚಾರ. ನಮಗೆ ಶಿಕ್ಷಣ ಸಂಸ್ಥೆಯನ್ನು ನಡೆಸುವವರಿಗೆ ಎಲ್ಲ ಕೋರ್ಸ್ಗಳು, ಎಲ್ಲ ವಿಷಯಗಳು ನಮಗೆ ತತ್ಸಮಾನ. ಯಾಕೆಂದರೆ ನಾವು ಶಿಕ್ಷಣ ಸಂಸ್ಥೆಯನ್ನು ನಡೆಸುವಾಗ ಎಲ್ಲ ಕೋರ್ಸ್ಗಳ ಬಗ್ಗೆ ನಾವು ತಿಳಿ ಹೇಳಬೇಕಾಗ್ತದೆ. ಆದರೆ ವಿದ್ಯಾರ್ಥಿಗಳಿಗೆ ಸಾಮಾನ್ಯವಾಗಿ ಪ್ರೌಢಶಾಲೆಯಲ್ಲಿರುವಾಗ ಏನಾಗ್ತದೆ, ಯಾವ ಕೋರ್ಸನ್ನು ನಾವು ಆಯ್ದುಕೊಳ್ಬೇಕು, ಯಾವ ರೀತಿಯಲ್ಲಿ ಮುಂದೋಗಬೇಕು ಅನ್ನುವಂಥ ಒಂದು ಅವರಲ್ಲಿ ಸರಿಯಾದ ಒಂದು ಮಾರ್ಗದರ್ಶನ ಅವರಿಗೆ ಇರೋದಿಲ್ಲ. ಮಾರ್ಗದರ್ಶನದ ಕೊರತೆ ಇರ್ತದೆ. ಡಿಸಿಷನ್ ತಗೊಳ್ಳುವಂಥ ಒಂದು ವಯಸ್ಸು ಕೂಡ ಅದಾಗಿರೋದಿಲ್ಲ. ಪಾಲಕರಲ್ಲಿ ಕೈ ಬೆರಳಿಕೆಯಷ್ಟು ಜನ ಮಾತ್ರ ಮಕ್ಕಳಿಗೆ ನೀನು ಮುಂದೆ ಹೀಗಾಗಬೇಕು ಹೇಳಿ ತೋರಿಸುವಷ್ಟು ಪಾಲಕರು ಮಾತ್ರ ಇರ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳೇ ಡಿಸಿಷನ್ ತಗೊಳ್ಳುವಂಥ ಸಂದರ್ಭ ಬಹಳ ಜಾಸ್ತಿ ಇರ್ತದೆ. ಆ ಕಾರಣಕ್ಕಾಗಿ ಹೈಸ್ಕೂಲ್ ಶಿಕ್ಷಣ ಪಡೆಯುವಾಗಲೇ ಈ ಥರದ ಕೋರ್ಸ್ಗಳ ಬಗ್ಗೆ, ಇವತ್ತು ಚಾರ್ಟರ್ಡ್ ಅಕೌಂಟೆನ್ಸಿ ಕೋರ್ಸ್ ಬಗ್ಗೆ ಸವಿವರವಾಗಿ ಐಸಿಎಐದವರು ನಿಮಗೆ ಮಾಹಿತಿ ನೀಡಲಿಕ್ಕಿದ್ದಾರೆ. ನೀವು ಇದನ್ನೇ ಮಾಡಬೇಕು ಅಂತ ಅವ್ರ ಉದ್ದೇಶ ಅಲ್ಲ, ಯಾವ ಕೋರ್ಸನ್ನು ನಿಮ್ಮ ಮೇಲೆ ಹೇರಬೇಕು ಅಂತ ಉದ್ದೇಶ ಅಲ್ಲ. ನಿಮ್ಮ ಮುಂದೆ ಇಷ್ಟು ದಾರಿ ಇದೆ, ಆ ದಾರಿಯನ್ನು ನೀವು ಯಾವುದು ಮಾರ್ಗ ಬೇಕಾದ್ರೆ ನೀವು ಆಯ್ಕೆ ಮಾಡ್ಕೊಳ್ಬೋದು. ಆ ಉದ್ದೇಶಕ್ಕಾಗಿ ಇವತ್ತು ಐಸಿಎಐದವರು ಉಡುಪಿಯಿಂದ ಇಲ್ಲಿಗೆ ಬಂದು ಇಂತಹ ಒಂದು ದೊಡ್ಡ ಬೃಹತ್ ಸಮಾವೇಶ ಅಂತಲೇ ಹೇಳ್ಬೋದು, ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಬಿಇಒ ವಿನಾಯಕ್ ಔಧಾನಿ ಮಾತನಾಡಿ, ಶೈಕ್ಷಣಿಕವಾಗಿ ಸಿಗುವ ಮಾರ್ಗದರ್ಶನ ಪಡೆದು ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗದಲ್ಲಿ ಸಾಧನೆ ಮಾಡುವ ಮೂಲಕ ತಮ್ಮ ಜೀವನವನ್ನು ರೂಪಿಸಿಕೊಳ್ಳಬೇಕು. ಇಂದು ಶೈಕ್ಷಣಿಕವಾಗಿ ಅಧ್ಯಯನ ನಡೆಸಲು ಸಾಕಷ್ಟು ಅವಕಾಶವಿದೆ. ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ಮಾರ್ಗದರ್ಶನ ನೀಡಲು ನುರಿತ ಶಿಕ್ಷಕರ ಜೊತೆ ವಿವಿಧ ಸಲಕರಣೆಗಳು ಇದೆ. ವಿದ್ಯಾರ್ಥಿಗಳು ಶಾಲೆಯಲ್ಲಿರುವ ಸೌಲಭ್ಯದ ಜೊತೆಗೆ ವಿವಿಧ ಸಂಘಟನೆಯವರು ಆಯೋಜಿಸುವ ಇಂತಹ ತರಬೇತಿಯಲ್ಲಿ ಪಾಲ್ಗೊಳ್ಳುವ ಮೂಲಕ ಸದುಪಯೋಗ ಪಡೆದುಕೊಳ್ಳಬೇಕು. ಈ ದಿನದ ತರಬೇತಿಯು ವಿದ್ಯಾರ್ಥಿಗಳ ಭವಿಷ್ಯ ರೂಪುಗೊಳ್ಳಲು ಬಹುಮುಖ್ಯವಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
After SSLC, what next? ಏನೇನೆಲ್ಲ ಅವಕಾಶಗಳಿವೆ, ಏನೇನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ. ನಮಗೆ ಆಗಲ್ಲ ಗೊತ್ತಿರೋದು ಏನೋ ಕಲ್ತ್ಕೊಳ್ಬೇಕು, ಒಂದು ಸರ್ಕಾರಿ ನೌಕರಿಯನ್ನು ಹಿಡಿಬೇಕು, ಇಷ್ಟೇ ಬಿಟ್ಟರೆ ಇದಕ್ಕಿಂತ ಆಚೆ ವಿಶೇಷ ಏನೂ ಇರಲಿಲ್ಲ ಇಲ್ಲಿ. ಅದಕ್ಕೆ ಹೇಳಿದ್ದು, ಇವತ್ತಿನ ಅವಕಾಶಗಳನ್ನ, ನಿಮಗಿರುವಂಥ ಅವಕಾಶಗಳನ್ನು ಗಮನಿಸಿದ್ರೆ ನಾವು ಈರ್ಷ್ಯೆ ಪಡಬೇಕು ಅಂತೇಳಿ. ಅಂತಹ ಸದಾವಕಾಶಗಳಂತಹ ಅವಕಾಶವನ್ನ ನಮ್ಮ ತಾಲೂಕಿನ ಮತ್ತು ಪರ ತಾಲೂಕಿನ ವಿದ್ಯಾರ್ಥಿಗಳಿಗೆ ಈ ಸಂಸ್ಥೆಯವರು ಉಡುಪಿಯವರ ಒಂದು ಸಹಕಾರದೊಂದಿಗೆ ಮಾಡಿಕೊಟ್ಟಿದ್ದಾರೆ. ಕೇವಲ ಶಿಕ್ಷಕರ ಒತ್ತಾಯಕ್ಕಾಗಲಿ ಪಾಲ್ಗೊಳ್ಳಿಕ್ಕೆ ತಾವು ಬಂದಿಲ್ಲ ಅಂತ ಅಂದ್ಕೊಳ್ತೇನೆ. ಇಲ್ಲಿ ಬಂದು ಭಾಗವಹಿಸಿ ಏನೋ ತಿಳ್ಕೊಳ್ಬೇಕು, ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು ಅನ್ನುವಂತಹ ಮಹದಾಸೆಯಿಂದ ತಾವೆಲ್ಲ ಬಂದಿದ್ದೀರಿ. ನನಗೂ ಕೂಡ ನಮ್ಮ ಇಲಾಖೆಯಿಂದ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳು ಬರ್ಬೋದು ಅನ್ನುವಂಥ ನಿರೀಕ್ಷೆ ಇರಲಿಲ್ಲ. ಬಹಳ ಪ್ರೀತಿಯಿಂದ ಎಲ್ಲ ಮುಖ್ಯಾಧ್ಯಾಪಕರು ತಮ್ಮ ಶಾಲೆಯ ವಿದ್ಯಾರ್ಥಿಗಳನ್ನ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಅವರಿಗೆ ಇಲಾಖೆಯ ಪರವಾಗಿ ಅಭಿನಂದನೆಗಳನ್ನ.
ವೇದಿಕೆಯಲ್ಲಿ ಪದವಿ ಪ್ರಾಚಾರ್ಯ ಡಾಕ್ಟರ್ ಡಿಎಲ್ ಹೆಬ್ಬಾರ್, ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಪ್ರೊಫೆಸರ್ ಎಂಎಚ್ ಭಟ್, ಉಡುಪಿಯ ಐಸಿಎಐ ಸಂಸ್ಥೆಯ ಉಪಾಧ್ಯಕ್ಷ ರಾಘವೇಂದ್ರ ಮೊಗರಾಯ್ ಉಪಸ್ಥಿತರಿದ್ದರು. ಉಡುಪಿಯ ಐಸಿಎಐ ಮುಖ್ಯಸ್ಥರಾದ ಸಿಎ ಅರ್ಚನಾ ಮಯ್ಯ ಸ್ವಾಗತಿಸಿ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಲಕ್ಷ್ಮೀಶ್ರಾವ್ ಕಾರ್ಯಕ್ರಮ ನಿರ್ವಹಿಸಿದರು. ಐಸಿಎಐ ಸಂಸ್ಥೆಯ ಉಪಾಧ್ಯಕ್ಷ ರಾಘವೇಂದ್ರ ಮೊಗರಾಯ್ ವಂದಿಸಿದರು. ಐಸಿಎಐ ಸಂಸ್ಥೆಯ ಮಾಜಿ ಅಧ್ಯಕ್ಷ ಸಿಎ ಪ್ರದೀಪ್ ಜೋಗಿ ಹಾಗೂ ಸಿಎ ರಾಮಚಂದ್ರ ಭಟ್ ಕೆ ವೃತ್ತಿ ಮಾರ್ಗದರ್ಶನ ನೀಡಿದರು. ಸುಮಾರು 2000ಕ್ಕೂ ಅಧಿಕ ವಿದ್ಯಾರ್ಥಿಗಳು, ಪಾಲಕರು ಪಾಲ್ಗೊಂಡಿದ್ದರು.